ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತರ ಹೊತ್ತಿಗೆ ಭಾರತದಲ್ಲಿ ಬೆಸ್ಟ್ ಸೆಲ್ಲಿಂಗ್ ಪೆನ್ಸಿಲ್ ಆಗಿತ್ತು ನಟರಾಜ್. ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟ್ ಲಿಮಿಟೆಡ್ ಭಾರತದಲ್ಲಿ ಒಳ್ಳೆಯ ನೆಲೆಯನ್ನು ಕಂಡಿತ್ತು. ನಂತರ ಅವರಿಗೆ ಒಂದು ಹೊಸ ಸವಾಲು ಎದುರಾಗುತ್ತೆ. ಕಂಪನಿ ಸ್ಟೂಡೆಂಟ್ ಮತ್ತು ಆಫೀಸ್ ವರ್ಕರ್ಸ್ಗೆ ಮತ್ತು ಮಾತ್ರ ಅಲ್ಲದೆ ಜೊತೆಗೆ ಪ್ರೊಫೆಷ್ನಲ್ ಆರ್ಟಿಸ್ಟ್, ಡಿಸೈನರ್ಸ್ ಮತ್ತು ಆರ್ಕಿಟೆಕ್ಟ್ ಅವರಿಗೂ ಕೂಡ ಹೈ ಕ್ವಾಲಿಟಿ ಪೆನ್ಸಿಲ್ನ ಅವಶ್ಯಕತೆ ಇದ್ದಿದ್ದರಿಂದ ಒಂದು ಹೊಸ ಪೆನ್ಸಿಲ್ ನಟರಾಜ್ಗಿಂತ ಜಾಸ್ತಿನೇ ಸಾಫ್ಟಾಗಿ ಬರ್ದ ಬರೆಯುವಂಥದ್ದು ಮತ್ತು ಹೆಚ್ಚು ಡಾರ್ಕ್ ಆಗಿ ಕಾಣಿಸುವಂತಹ ಒಳ್ಳೆ ಕಂಫರ್ಟೇಬಲ್ ಆಗುವ ಪೆನ್ಸಿಲ್ ಅಪ್ಸರಾ ಬ್ರಾಂಡ್ ಅಂತ ಒಂದು ಹೊಸ ಪೆನ್ಸಿಲನ್ನು ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟೆಡ್ ಲಿಮಿಟೆಡ್ ಇದು ಲಾಂಚ್ ಮಾಡುತ್ತೆ. ಅಪ್ಸರಾ ಜಾಸ್ತಿ ಡಾರ್ಕ್ ಆಗಿ ಮತ್ತು ಸಾಫ್ಟ್ ಆಗಿರುವಂತಹ ಪೆನ್ಸಿಲ್ ಆಗಿತ್ತು. ಸ್ಕೆಚಿಂಗ್ ಮತ್ತು ಆರ್ಟ್ ವರ್ಕಿಗೆ ಹೇಳಿ ಮಾಡಿಸಿರುವಂತಹ ಪೆನ್ಸಿಲ್ ಆಗಿತ್ತು ಅಪ್ಸರಾ. ಹೀಗೆ ಕಾಲ ಕಳೆಯುತ್ತಾ ಕಳೆಯುತ್ತಾ ಅಪ್ಸರಾ ಪೆನ್ಸಿಲ್ ಪ್ರೊಫೆಷ್ನಲ್ ಆರ್ಟಿಸ್ಟ್ ಮತ್ತು ಡಿಸೈನರ್ಸ್ಗಳ ಮಧ್ಯೆ ಒಳ್ಳೆಯ ಬಾಂಡಿಂಗ್ ಆಗಿ ಬೆಳೆಯುತ್ತೆ. ಅಪ್ಸರಾ ಇದ್ದ ಇದರಿಂದ ಹಿಂದೂಸ್ತಾನ್ ಪೆನ್ಸಿಲ್ಸ್ ಭಾರತ ಹೊರಗಡೆನೂ ಕೂಡ ಇವು ರಫ್ತಾಗೋಕ್ಕೆ ತಯಾರಾಗ್ತಾರೆ, ಅಂದರೆ ರಫ್ತನ್ನು ಮಾಡೋದಕ್ಕೆ ತಯಾರಾಗ್ತಾರೆ. ಮುಂಬರುವ ಕೆಲವು ವರ್ಷಗಳಲ್ಲಿ Asia, Middle East, Africa, Europe ಮಾರ್ಕೆಟ್ಗಳಲ್ಲಿ ಇವರು ಎಕ್ಸ್ಪರ್ಟನ್ನು ಮಾಡ್ತಾರೆ. ನಟರಾಜ್ ಮತ್ತು ಅಪ್ಸರಾ ಪೆನ್ಸಿಲ್ ಭಾರತದಿಂದ ಹೊರದೇಶಕ್ಕೂ ಕೂಡ ಮಾರ್ಕೆಟನ್ನು ಬೆಳೆಸ್ತಾರೆ. ಇದರಿಂದ ಇಂಡಿಯನ್ ಭಾರತದ ಬ್ರ್ಯಾಂಡ್ ಆದ ಅಪ್ಸರಾ ಮತ್ತು ನಟರಾಜ್ ಗ್ಲೋಬಲ್ ಸ್ಟೇಜಲ್ಲಿ ಒಂದು ಹೆಸರಾಗುತ್ತೆ. ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟ್ ಲಿಮಿಟೆಡ್ ಹೀಗೆ ಒಳ್ಳೆಯ ಹೆಸರಲ್ಲಿ ಮಾರ್ಕೆಟ್ ಮಾಡ್ತಾ ಇರುವಾಗ ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟ್ ಲಿಮಿಟೆಡ್ ಭಾರತದಲ್ಲಿ ಮಾರ್ಕೆಟಿಂಗ್ ಮಾಡೋದಕ್ಕೆ ಕಷ್ಟಕರ ಆಗ್ತಾ ಹೋಗುತ್ತೆ. ಯಾಕಂದರೆ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಉದಾರೀಕರಣ, ಎಕನಾಮಿಕ್ ಲಿಬರಲೈಸೇಷನ್ ಇನ್ ಇಂಡಿಯಾ. ಉದಾರೀಕರಣ ಎಂದರೆ ಒಂದು ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಸರ್ಕಾರದ ನಿಯಂತ್ರಣದಿಂದ ತೆರೆದು ಖಾಸಗಿ ಮತ್ತು ವಿದೇಶಿ ಹೂಡಿಕೆದಾರರಿಗೆ ಹೆಚ್ಚು ಸ್ವಾತಂತ್ರ್ಯ ನೀಡುವ ಪ್ರಕ್ರಿಯೆ ಇದು. ಇದು ವ್ಯಾಪಾರ, ಉದ್ಯಮ, ಹಣಕಾಸು ಹಾಗೂ ಮಾರುಕಟ್ಟೆಯ ಸ್ವಾತಂತ್ರ್ಯವನ್ನು ಹೆಚ್ಚಿಸಲು ತೆಗೆದುಕೊಳ್ಳುವ ಹಂತ ಉದಾರೀಕರಣ. ಇದು ಭಾರತದಲ್ಲಿರುವಂತಹ ಸ್ಟೇಷನರಿ ಮಾರ್ಕೆಟ್ ಮೇಲೆ ಪ್ರಭಾವ ಬೀರುತ್ತೆ. ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳು ಭಾರತಕ್ಕೆ ಬಂದು ಇದರ ಲಾಭವನ್ನು ಪಡೆಯುತ್ತವೆ. ಭಾರತಕ್ಕೆ ದೊಡ್ಡ ದೊಡ್ಡ ಕಂಪನಿ ಮಾರ್ಕೆಟ್ಗಳು ಬರ್ತವೆ. ಉದಾರೀಕರಣ ಆಗಿದ್ದರಿಂದ ಹಿಂದೂಸ್ತಾನ್ ಪೆನ್ಸಿಲ್ನ ಮಾರ್ಕೆಟ್ ಹೊರದೇಶದ ಕೆಲವು ಕಂಪನಿಯ ಜೊತೆಗೆ ಕಾಂಪಿಟೇಷನ್ ಬೀಳುತ್ತೆ. ಇದರಿಂದ ಹಿಂದೂಸ್ತಾನ್ ಪೆನ್ಸಿಲ್ ಲಿಮಿಟೆಡ್ ಅವರು ಒಂದು ಬೋಲ್ಡ್ ಸ್ಟ್ರಾಟಜಿಯನ್ನು ಮಾಡ್ತಾರೆ.
ಇಲ್ಲಿ ತನಕ ಅವರದು ಪೆನ್ಸಿಲ್ಗೆ ಮಾತ್ರ ಸೀಮಿತವಾಗಿತ್ತು. ಉದಾರೀಕರಣದ ನಂತರ ಭಾರತದ ಗ್ರಾಹಕರಿಗೆ ಅವಶ್ಯಕತೆ ಇರುವಂತಹ ಸ್ಟೇಷನರಿ ವಸ್ತುಗಳನ್ನು, ಸಾಮಗ್ರಿಗಳನ್ನು ಹೊಸತನದ ಪ್ರಯೋಜನಕಾರಿಕತ್ವದ ಸ್ಟೇಷನರಿ ಇಂಡಸ್ಟ್ರೀಸ್ನಲ್ಲಿ ಇನ್ನೋವೇಷನನ್ನು ಮಾಡ್ತಾರೆ. ಇದರಿಂದ ಡಸ್ಟ್ ಫ್ರೀ ಎರೇಸರ್ ಲಾಂಚ್ ಮಾಡ್ತಾರೆ. ಜೊತೆಗೆ ಶಾರ್ಪ್ನರನ್ನು ಕೂಡ ಅಪ್ಗ್ರೇಡನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ನಟರಾಜ್ ಬಾಲ್ ಪೆನ್ಸ್ ಅನ್ನು ಕೂಡ ಮಾರ್ಕೆಟ್ಗೆ ಲಾಂಚ್ ಮಾಡ್ತಾರೆ. ಜೆಲ್ ಪೆನ್ನು, ಕಲರ್ ಪೆನ್ಸಿಲ್ಸ್ ಮತ್ತು ಅಪ್ಸರಾ ಕ್ರಿಯಾನ್ಸ್ ಈ ತರಹ ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟ್ ಲಿಮಿಟೆಡ್ ಪೆನ್ಸಿಲ್ಗೆ ಮಾತ್ರ ಸೀಮಿತವಾಗದೆ ಸ್ಟೇಷನರಿಯ ಹೆಸರನ್ನು ಪಡೆದಿತ್ತು. ವರ್ಷ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಹಿಂದೂಸ್ತಾನ್ ಪೆನ್ಸಿಲ್ ಅವರ ಬ್ರ್ಯಾಂಡನ್ನು ಇನ್ನಷ್ಟು ಬಲಶಾಲಿ ಮಾಡೋದಕ್ಕೆ ಟಿ ವಿ ಚಾನಲ್ನಲ್ಲಿ ಅಡ್ವರ್ಟೈಸ್ಮೆಂಟನ್ನು ಕೊಡ್ತಾರೆ ಮತ್ತು ನ್ಯೂಸ್ ಪೇಪರ್ನಲ್ಲೂ ಕೂಡ ಆ್ಯಡ್ಸನ್ನು ಕೊಡ್ತಾರೆ. ಆಗಿನ ಕಾಲದಲ್ಲಿ ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಸೇರಿಕೊಂಡು ಟಿ ವಿಯನ್ನು ನೋಡ್ತಿದ್ರು. ಆಗ ಎಲ್ಲರ ಮನೆಯಲ್ಲೂ ಟಿ ವಿ ಇರಲಿಲ್ಲ. ಹಾಗಾಗಿ ಒಂದು ಹಳ್ಳಿಯ ಕಟ್ಟೆಯ ಮೇಲೆ ಟಿ ವಿಯನ್ನು ನೋಡ್ತಿದ್ರು. ಇದರಿಂದ ಇದರ ಪ್ರಯೋಜನವನ್ನು ಪಡೆದುಕೊಂಡು ಅವರಿಗೆ ಅಂದರೆ ಜನರಿಗೆ ಮುಟ್ಟುವಂತಹ ಒಂದು ಆ್ಯಡ್ಸ್ ಕ್ರಿಯೇಟ್ ಮಾಡ್ತಾರೆ ಹಿಂದೂಸ್ತಾನ್ ಪೆನ್ಸಿಲ್ ಕ್ರಿಯೇ ಪ್ರೈವೇಟ್ ಲಿಮಿಟೆಡ್ ಅವರು. ಒಂದು ಪೆನ್ಸಿಲ್ನ ರೇಸನ್ನು ಇಡ್ತಾರೆ. ಪೆನ್ಸಿಲದ್ದು ಅದರಲ್ಲಿ ಬೇರೆ ಬೇರೆ ಪೆನ್ಸಿಲ್ಗಳ ತುದಿ ಮುರಿದು ಅಲ್ಲೇ ಬೀಳುತ್ತೆ ಓಡುವಾಗ ಪೆನ್ಸಿಲ್. ಅಲ್ಲಿ ನಟರಾಜ್ ಪೆನ್ಸಿಲ್ಗೆ ಏನು ಆಗದೆ ಅದು ಗೆಲ್ಲುತ್ತೆ ಆ ರೇಸಿನಲ್ಲಿ. ಇದೇ ತರಹ ಕಂಪನಿ ಚಲ್ತಿ ಹಿ ಜಾಯಿ ಒಂದು ಆ್ಯಡನ್ನು ಮಾಡುತ್ತೆ. ಆ ಸಮಯದಲ್ಲಿ ಒಳ್ಳೆಯ ಪಾಪ್ಯುಲರ್ ಆಗಿತ್ತು ಈ ಆ್ಯಡ್. ಇದರಿಂದ ಕಂಪನಿಗೂ ಒಳ್ಳೆಯ ಲಾಭ ಆಗುತ್ತೆ. ಇದರ ನಂತರ ಅಪ್ಸರಾ ಪೆನ್ಸಿಲ್ಗೆ ಬೇರೆ ರೀತಿಯ ಸ್ಟ್ರಾಟಜಿಯನ್ನೇ ಮಾಡ್ತಾರೆ. ಎಕ್ಸ್ಟ್ರಾ ಡಾರ್ಕ್, ಎಕ್ಸ್ಟ್ರಾ ಸ್ಟ್ರಾಂಗ್ ಅನ್ನೋ ಒಂದು ಟ್ಯಾಗ್ಲೈನ್ ಜೊತೆಗೆ ಆ್ಯಡನ್ನು ಲಾಂಚ್ ಮಾಡ್ತಾರೆ. ಮಕ್ಕಳು ಅಪ್ಸರಾ ಪೆನ್ಸಿಲನ್ನು ತೆಗೆದುಕೊಂಡು ಬೆಂಚಿಗೆ ಹೊಡೆದು ಅದರ ಬಲಿಷ್ಠತೆಯನ್ನು ತೋರಿಸುವ ಹಾಗೆ ಒಂದು ಆ್ಯಡನ್ನು ಮಾಡ್ತಾರೆ. ಈ ತರಹ ಅಡ್ವರ್ಟೈಸ್ಮೆಂಟ್ಗಳಿಂದ ನಟರಾಜ್ ಮತ್ತು ಅಪ್ಸರಾ ಪೆನ್ಸಿಲ್ ಮನೆ ಮನೆಗೂ ತಲುಪುತ್ತೆ. ವರ್ಷ ಎರಡು ಸಾವಿರರ ಹೊತ್ತಿಗೆ ಕಾಂಪಿಟೇಷನ್ ಇನ್ನಷ್ಟು ಹೆಚ್ಚಾಗುತ್ತಾ ಹೋಗುತ್ತೆ. ಭಾರತದ ಮಾರ್ಕೆಟಲ್ಲಿ ವಿದೇಶಿಯ ಬ್ರ್ಯಾಂಡ್ಗಳು ಮಾತ್ರವಲ್ಲದೆ ಭಾರತದಲ್ಲಿ ಕೂಡ ಬೇರೆ ಬೇರೆ ರೀತಿಯ ಲೋಕಲ್ ಪೆನ್ಸಿಲ್ ಕಂಪನಿಗಳು ಕಾಂಪಿಟೇಷನ್ಗೆ ಬೀಳುತ್ತವೆ. ಕ್ಯಾಮ್ಲಿನ್ ಮತ್ತು ಡಾಮ್ಸ್ ಅನ್ನುವ ಕಂಪನಿ ಇದು ಹಿಂದೂಸ್ತಾನ್ ಪೆನ್ಸಿಲ್ ಲಿಮಿಟೆಡ್. ಇದಕ್ಕೆ ಇನ್ನೊಂದು ಸವಾಲು ಹೋಗುತ್ತೆ. ಒಂದು ಒಳ್ಳೆಯ ಪೆನ್ಸಿಲ್ ಮಾಡುವುದಷ್ಟೇ ಅಲ್ಲದೆ ಗ್ರಾಹಕರ ಜೊತೆಗೆ ಒಳ್ಳೆಯ ಬಾಂಡಿಂಗ್ ಕೂಡ ಬೆಳೆಸಿಕೊಳ್ಳುವುದು ಉತ್ತಮವಾಗಿತ್ತು.
ಇದನ್ನು ಯೋಚನೆ ಮಾಡಿ ಕಂಪನಿ ಮಾರ್ಕೆಟ್ ಮಾರ್ಕೆಟಿಂಗ್ ಸ್ಟೇಜನ್ನು ಮೊದಲೇ ಅಡ್ವರ್ಟೈಸ್ಮೆಂಟಲ್ಲಿ ಸ್ಟೂಡೆಂಟ್ಗಳ ಅಡ್ವರ್ಟೈಸ್ ಮಾತ್ರ ಆಗಿತ್ತು ಅವಾಗ. ಹಾಗಾಗಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಬೇರೆ ಮಾಡ್ತಾರೆ. ಈಗ ಸ್ಟೂಡೆಂಟ್ ಜೊತೆಗೆ ಪೇರೆಂಟ್ ಕೂಡ ಇನ್ವಾಲ್ವ್ ಆಗುವಂಥ ಅಡ್ವರ್ಟೈಸ್ಮೆಂಟನ್ನು ಮಾಡ್ತಾರೆ. ಹಾಗೆ ಅಪ್ಸರಾ ಎಕ್ಸಾಮ್ ಪೆನ್ಸಿಲನ್ನು ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಲಾಂಚ್ ಮಾಡ್ತಾರೆ. ಈ ಪೆನ್ಸಿಲ್ ಸ್ಮೂತ್ ಮತ್ತು ಡಾರ್ಕ್ ಗ್ರಾಫೈಟ್ನಿಂದ ತಯಾರಿಸಿದ್ರು. ಈ ಅಪ್ಸರಾ ಅಡ್ವರ್ಟೈಸ್ಮೆಂಟ್ನಲ್ಲಿ ಅಪ್ಸರಾ ಪೆನ್ಸಿಲನ್ನು ಯೂಸ್ ಮಾಡಿದರೆ ಎಕ್ಸಾಮಲ್ಲಿ ನಿಮಗೆ ನೂರು ಮಾರ್ಕ್ಸ್ಗೆ ಪ ಪ್ಲಸ್ ಫೈವ್ ಮಾರ್ಕ್ಸ್ ಎಕ್ಸ್ಟ್ರಾ ಕೊಡ್ತಾರೆ ಅನ್ನೋ ಒಂದು ಆ್ಯಡನ್ನು ಮಾಡ್ತಾರೆ. ಅಂದರೆ ನೂರ ಐದು ಮಾರ್ಕ್ಸ್ ಸಿಗುತ್ತೆ ಅಂತ ಅಡ್ವರ್ಟೈಸ್ ಮಾಡ್ತಾರೆ. ಈ ಕ್ಯಾಂಪೇನ್ ಪಾಪ್ಯುಲರ್ ಆಗುತ್ತೆ, ಎಲ್ಲ ಚೆನ್ನಾಗಿ ಸರಿಯಾಗಿ ಹೋಗ್ತಾ ಇತ್ತು. ಆದರೆ ವರ್ಷ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ವಿವಾದವಾಗುತ್ತೆ. ಬೆಂಗಳೂರಿನಲ್ಲಿ ಒಬ್ಬ ಲಾ ಸ್ಟೂಡೆಂಟ್ ಅವರು Chirayu Jain Nataraj pencil company Hindustan private limited ಮೇಲೆ ಒಂದು ಕಂಪ್ಲೇಂಟ್ ಮಾಡ್ತಾರೆ. ಯಾಕಂದರೆ ಕಂಪನಿಯ ಕ್ರಿಯಾನ್ಸ್ ಪೆನ್ಸಿಲ್ ಅಲ್ಲಿ ಸ್ಕಿನ್ ಕಲರ್ ಇಲ್ಲ ಎಂದು ಒಂದು ಅಭಿಯಾನವನ್ನು ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರು ಒಂದು ಹೊಸ ಹ್ಯಾಶ್ಟ್ಯಾಗನ್ನು ಕ್ರಿಯೇಟ್ ಮಾಡ್ತಾರೆ, ಹಾಕಿ not my skin colour ಅಂತ ಟ್ರೆಂಡ್ ಮಾಡ್ತಾರೆ, ಜನರನ್ನು ಉತ್ತೇಜಿಸ್ತಾರೆ. ಈ ಕ್ಯಾಂಪನ್ನು ಜಾಸ್ತಿ ಆಗ್ತಾನೇ ಹೋಗುತ್ತೆ. ಇದರಿಂದ ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟ್ ಲಿಮಿಟೆಡ್ ಕೊನೆಗೆ ಒಂದು ಆ್ಯಕ್ಷನ್ ತೆಗೆದುಕೊಳ್ಳುತ್ತೆ. ಕ್ರಿಯಾನ್ಸ್ ಪೆನ್ಸಿಲ್ ಸ್ಟೇ ಅದು ಸ್ಟೇಷನರಿಯಲ್ಲಿ ಸೆ ಪೆನ್ಸಿಲ್ನಲ್ಲಿ ಸ್ಕಿನ್ ಕಲರ್ ಇದ್ದಿದ್ದು ಹೆಸರನ್ನು ಚೇಂಜ್ ಮಾಡಿ ಪಿಚ್ ಅಂತ ಒಂದು ಆ ಪೆನ್ಸಿಲ್ಗೆ ಹೆಸರನ್ನು ಇಡ್ತಾರೆ. ಈ ಬದಲಾವಣೆಯ ನಂತರ ಜನರು ಪಾಸಿಟಿವ್ ಆಗಿ ತೆಗೆದುಕೊಳ್ತಾರೆ. ಅಲ್ಲಿಂದ ಆ ವಿವಾದ ಅಲ್ಲಿಗೆ ನಿಲ್ಲುತ್ತೆ. ಈಗ ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟ್ ಲಿಮಿಟೆಡ್ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಸ್ಟೇಷನರಿ ಬ್ರ್ಯಾಂಡ್ ಆಗಿ ಹತ್ರ ಹತ್ರ ಅರವತ್ತೈದು ಪರ್ಸೆಂಟಷ್ಟು ಮಾರ್ಕೆಟ್ ಶೇರ್ ಹೋಲ್ಡನ್ನು ತೆಗೆದುಕೊಳ್ಳುತ್ತೆ. ಪ್ರತಿದಿನ ಎಂಟು ಮಿಲಿಯನ್ ಪೆನ್ಸಿಲ್ ತಯಾರಿಸ್ತಾರೆ, ಒಂದು ಪಾಯಿಂಟ್ ಐದು ಮಿಲಿಯನ್ ಶಾರ್ಪ್ನರನ್ನು ತಯಾರಿಸ್ತಾರೆ, ಎರಡು ಪಾಯಿಂಟ್ ಐದು ಮಿಲಿಯನ್ ರಬ್ಬರನ್ನು ತಯಾರಿಸ್ತಾರೆ, ಒಂದು ಮಿಲಿಯನ್ ಪೆನ್ನನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಒಂದು ಸಿಂಪಲ್ ಪೆನ್ಸಿಲ್ ಮಾಡೋ ಕಂಪನಿಯಿಂದ ಭಾರತದ ದೊಡ್ಡ ಸ್ಟೇಷನರಿ ಬ್ರ್ಯಾಂಡ್ ಮಾಡೋ ತನಕ ಈಸಿ ಆಗಿರಲಿಲ್ಲ. ಆದರೆ ಕಂಪನಿ ಜನರಿಗೆ ತಲುಪುವ ಹಾಗೆ ಅಡ್ವರ್ಟೈಸ್ಮೆಂಟನ್ನು ಮಾಡಿ ಕ್ಯಾಂಪೇನನ್ನು ಬಲಿಷ್ಠಗೊಳಿಸಿತ್ತು. ಈಗ ಶಾಲೆ ಕಾಲೇಜುಗಳಲ್ಲಿ ಮಾತ್ರ ಅಲ್ಲ, ಆರ್ಟಿಸ್ಟ್ ಅವರಲ್ಲಿ ಹಿಂದೂಸ್ತಾನ್ ಪೆನ್ಸಿಲ್ ಎಲ್ಲ ಕಡೆಯೂ ತನ್ನ ಹೆಸರನ್ನು ಮೂಡಿಸಿದೆ. ಈಗಲೂ ಕೂಡ ಮಕ್ಕಳಲ್ಲಿ ನಟರಾಜ್ ಪೆನ್ಸಿಲ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಈಗಲೂ ಕೂಡ ಬಹಳಷ್ಟು ಮಕ್ಕಳು ನಟರಾಜ್ ಪೆನ್ಸಿಲನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಇದು ಬ್ರ್ಯಾಂಡ್ ಅಲ್ಲದೆ ಎಲ್ಲ ಭಾರತೀಯರಲ್ಲೂ ಮನ ಮುಟ್ಟುವ ಪೆನ್ಸಿಲ್ ಆಗಿದೆ ನಟರಾಜ್ ಪೆನ್ಸಿಲ್. ಈ ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟ್ ಲಿಮಿಟೆಡ್ ಇದು ನಟರಾಜ್ ಫಸ್ಟಿಗೆ ಎಲ್ಲರಿಗೂ ಗೊತ್ತಾಗುವಂತಹ ಪೆನ್ಸಿಲ್. ನಂತರ ಇವರದೇ ಒಂದು ಕಂಪನಿಯಲ್ಲಿ ಅಪ್ಸರಾ ಪೆನ್ಸಿಲನ್ನು ಇವರು ತೆಗೆದುಕೊಂಡು ಬರ್ತಾರೆ. ನಟರಾಜ್ ಮತ್ತು ಅಪ್ಸರಾ ಪೆನ್ಸಿಲ್ ಎರಡು.